ಪಾಕಿಸ್ತಾನದವರು ಯುದ್ಧಕ್ಕೆ ನಾವು ರೆಡಿ ಇದೀವಿ ಅಂತ ಹೇಳಿ ಈಗ ಶಾಂತಿ ಶಾಂತಿ ಅಂತಿದ್ದಾರೆ. ಭಯೋತ್ಪಾದಕರನ್ನ ಸಪೋರ್ಟ್ ಮಾಡುವ ಪಾಕಿಸ್ತಾನ ಈಗ ಭಾರತದ ವಿರುದ್ಧ ಫೈಟ್ ಮಾಡಲು ಅಮೆರಿಕ ಮತ್ತು ಸೌದಿ ಅರೇಬಿಯಾ ಮತ್ತು ಚೀನಾ ದೇಶದ ಸಪೋರ್ಟ್ ಅನ್ನ ಕೇಳಿದ್ದಾರೆ. ಯಾವಾಗ ಭಾರತ ಭಯೋತ್ಪಾದಕರನ್ನ ಮತ್ತು ಭಯೋತ್ಪಾದಕರನ್ನ ಸಪೋರ್ಟ್ ಮಾಡುವವರನ್ನ ಸುಟ್ಟು ಬೂದಿ ಮಾಡ್ತೀವಿ ಅಂತ ಹೇಳಿತೋ, ಆ ಕ್ಷಣದಿಂದ ಪಾಕಿಸ್ತಾನ ತನ್ನಲ್ಲಿರುವ ಮಿಲಿಟರಿ ಪವರ್ ಮತ್ತು ಕ್ಷಿಪಣಿಗಳನ್ನ ಲೆಕ್ಕ ಹಾಕುತ್ತಿದೆ. ಈಗ ತನ್ನಿಂದ ಏನೂ ಆಗಲ್ಲ ಅಂತ ಗೊತ್ತಾದ ಮೇಲೆ ಮೊದಲು ಸೌದಿ ಅರೇಬಿಯಾದ ಸಪೋರ್ಟ್ ಕೇಳಿದ್ದಾರೆ. ಆದರೆ ಸೌದಿ ದೇಶದವರು ಮೋದಿ ವಿರುದ್ಧ ಹೋಗುವ ಧೈರ್ಯ ಮಾಡಲ್ಲ. ಹಾಗಾಗಿ ಸೌದಿ ಅರೇಬಿಯಾದವರು ಪಾಕಿಸ್ತಾನದವರು ವಿಡಿಯೋ ಕಾನ್ಫರೆನ್ಸ್ ಅರೇಂಜ್ ಮಾಡಿದ್ರು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ನಂತರ ಅಮೆರಿಕ ಸಪೋರ್ಟ್ ಕೇಳಿದಾಗ ಭಯೋತ್ಪಾದಕರ ದೇಶವನ್ನ ನಾವು ಯಾವತ್ತೂ ಸಪೋರ್ಟ್ ಮಾಡಲ್ಲ ಅಂತ ದೂರ ಸರಿದಿದ್ದಾರೆ. ಆದರೆ ಚೀನಾ ಬಗ್ಗೆ ಪಾಕಿಸ್ತಾನದ ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಹೇಳೋದೇನೆಂದ್ರೆ, ಪಾಕಿಸ್ತಾನಕ್ಕೆ ಭಾರತ ಯಾವ ರೀತಿ ಸಿಂಧು ನದಿ ನೀರನ್ನ ಬಂದ್ ಮಾಡಿತೋ ಅದೇ ರೀತಿ ಚೀನಾ ಬ್ರಹ್ಮಪುತ್ರ ನದಿಯ ನೀರನ್ನ ನಿಲ್ಲಿಸಲಿದೆ ಮತ್ತು ಅರುಣಾಚಲ ಪ್ರದೇಶದ ಮೇಲೆ ಚೀನಾ ಅಟ್ಯಾಕ್ ಮಾಡಲಿದೆ ಅಂತ 2 ದಿನದಿಂದ ಪಾಕಿಸ್ತಾನದ ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಬೊಗಳೆ ಬಿಡ್ತಿದ್ದಾರೆ. ಕೆಲ ವಾರಗಳ ಹಿಂದೆಯಷ್ಟೇ ಚೀನಾ ಮತ್ತು ಭಾರತದ ಸಂಬಂಧ ಇನ್ನೂ ಗಟ್ಟಿಯಾಗಿದೆ. ಯಾಕಂದ್ರೆ 5 ವರ್ಷಗಳ ಹಿಂದೆ ನಿಂತು ಹೋಗಿದ್ದ ಕೈಲಾಸ ಮಾನಸ ಸರೋವರ ಯಾತ್ರೆ ಮತ್ತೆ ಚೀನಾದ ಸಹಕಾರದಿಂದ ಶುರುವಾಗಿದೆ. ಹೀಗಾಗಿ ಚೀನಾದವರು ಭಾರತಕ್ಕೆ ದೂರದಿಂದಲೇ ಬೆಂಬಲ ನೀಡಿದ್ದಾರೆ. ಈಗ ಪಾಕಿಸ್ತಾನಕ್ಕೆ ಬೇರೆ ದಾರಿ ಇಲ್ಲದಂತಾಗಿದೆ. ಪಾಕಿಸ್ತಾನದ ಭಯೋತ್ಪಾದಕರನ್ನ ಭಾರತಕ್ಕೆ ಒಪ್ಪಿಸಬೇಕು, ಅವರನ್ನ ಭಾರತ ಸುಟ್ಟು ಬೂದಿ ಮಾಡಲಿದೆ. ಒಂದು ವೇಳೆ ಹೀಗೆ ಮಾಡದಿದ್ರೆ ಪಾಕಿಸ್ತಾನದ ಭಯೋತ್ಪಾದಕರ ಜೊತೆ ತನ್ನ ಸೈನಿಕರನ್ನು ಕೂಡ ಕಳೆದುಕೊಳ್ಳಬೇಕಾಗುತ್ತೆ. ಇದೇ ರೀತಿ ಇನ್ನಷ್ಟು ಮಾಹಿತಿಗಾಗಿ, ಹೊಸ ಅಪ್ಡೇಟ್ಗಳಿಗಾಗಿ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.